ಲೋಕದಂತಿರುವ ಅರಬ್ಬರ ನಾಡಿನ ಸುಂದರ ನಗರ ದುಬೈ ಒಂದೇ ಒಂದು ದಿನದ ಮಹಾಮಳೆಗೆ ತತ್ತರಿಸಿ ಹೋಗಿದೆ. ಇಡೀ ಜಗತ್ತೇ ವಾಸ ಮಾಡುವ ದುಬೈ ಎಂಬ ಮಾಯಾನಗರಿಯನ್ನ ಮಳೆರಾಯ ಹಿಂಡಿ ಹಿಪ್ಪೆ ಮಾಡಿಬಿಟ್ಟಿದೆ. ಮಳೆಯ ಅವಕೃಪೆಗೆ ಲಕ್ಷಾಂತರ ಜನರು ಕಂಗಾಲಾಗಿದ್ದಾರೆ. ದುಬೈ ಮತ್ತು ಪಕ್ಕದ ಶಾರ್ಜಾ ಸಿಟಿ ಕಳೆದ ಮೂರು ದಿನಗಳಿಂದ ನೀರಲ್ಲಿ ತೇಲಾಡಿದೆ. ಜನರಿಗೂ ಜಲ ದಿಗ್ಬಂಧನ. ಸದಾ ಬ್ಯುಸಿಯಾಗಿರುವ ದುಬೈ ಸಿಟಿ ಪೂರ್ತಿ ಸ್ತಬ್ಧವಾಗಿದೆ. ಜನರಿಗೆ ಹೊರಬರಲಾಗದ ದುಸ್ಥಿತಿ. ವಿಮಾನ ಸಂಚಾರ ಬಂದಾಗಿರುವುದರಿಂದ ದುಬೈ ನಗರ ಜಗತ್ತಿನಿಂದ ಸಂಪರ್ಕ ಕಳೆದುಕೊಂಡಿದೆ. ದುಬೈ ನಗರದ ಬಹುತೇಕ ರಸ್ತೆಗಳು ಜಲಾವೃತಗೊಂಡಿತ್ತು. ವಾಹನಗಳು ನೀರಲ್ಲಿ ತೇಲಾಡಿವೆ. ಮನೆಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ, ವಿಲ್ಲಾಗಳಿಗೆ, ಅಂಗಡಿಗಳಿಗೆ, ಆಸ್ಪತ್ರೆಗಳಿಗೆ, ಮೆಟ್ರೋ ನಿಲ್ದಾಣಗಳಿಗೆ, ಮಾಲ್ಗಳಿಗೆ ನೀರು ನುಗ್ಗಿದೆ. ವಿಮಾನ ನಿಲ್ದಾಣವು ಜಲಾವೃತಗೊಂಡಿದೆ. ಇದು ದುಬೈ ಕಂಡು ಕೇಳರಿಯದ ಮಳೆ. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಇಂತಹ ಮಳೆ ಸುರಿದಿರಲಿಲ್ಲ. ಸಾಮಾನ್ಯವಾಗಿ ದುಬೈನಲ್ಲಿ ವರ್ಷಕ್ಕೆ ಸರಾಸರಿ ಎಂಬತ್ತ ಎಂಟು ಮಿಲಿಮೀಟರ್ ಅಷ್ಟೇ ಮಳೆಯಾಗತ್ತೆ. ಆದರೆ ಮೊನ್ನೆ ಮಂಗಳವಾರ ಒಂದೇ ದಿನ ನೂರ ಅರವತ್ತು ಮಿಲಿಮೀಟರ್ ಮಳೆ ಸುರಿದಿದೆ. ಇಷ್ಟೊಂದು ಪ್ರಮಾಣದ ಮಳೆ ನೀರನ್ನ ತಡೆಯಲು ದುಬೈ ಸಿಟಿಗೆ ಸಾಧ್ಯವಾಗಿಲ್ಲ. ನೀರು ಹೋಗಲು ಜಾಗವೇ ಇರಲಿಲ್ಲ. ಪಕ್ಕದಲ್ಲಿ ಸಮುದ್ರ ಇರೋದ್ರಿಂದ ಪೂರ್ತಿ ನೀರನ್ನ ನಗರವೇ ಹಿಡಿದಿಟ್ಟುಕೊಂಡಿತ್ತು. ಪರಿಣಾಮ ಪೂರ್ತಿ ದುಬೈ ಮತ್ತು ಶಾರ್ಜಾ ನಗರ ನೀರಲ್ಲಿ ಮುಳುಗಿತ್ತು. ಇಡೀ ನಗರ ನದಿಯಂತಾಗಿತ್ತು. ವಾಹನಗಳು ನಿಂತಲ್ಲೇ ಮುಳುಗಿದವು. ಎಲ್ಲ ಕಡೆ ನೀರು ನುಗ್ಗಿದ್ರಿಂದ ಜನರು ಜಲದಿಗ್ಬಂಧನಕ್ಕೆ ಒಳಗಾದರು. ಅಲ್ಲಿನ ಆಡಳಿತ ವ್ಯವಸ್ಥೆ ಜನರನ್ನ ಹೊರಬರದಂತೆ ಆದೇಶ ಮಾಡಿದೆ. ಸದಾ ಬ್ಯುಸಿಯಾಗಿರುವ ದುಬೈನ ಏರ್ಪೋರ್ಟ್ನಲ್ಲೂ ನೀರು ನಿಂತಿರುವುದರಿಂದ ವಿಮಾನ ಸಂಚಾರವೂ ರದ್ದಾಗಿದೆ. ವಿಮಾನ ಸಂಚಾರ ಇಲ್ಲದೆ ಜನರು ಪರದಾಡುತ್ತಿದ್ದಾರೆ. ಸದ್ಯ ನಲವತ್ತು ಪರ್ಸೆಂಟ್ ಪ್ರದೇಶದಲ್ಲಿ ನೀರಿನ ಪ್ರಮಾಣ ತಗ್ಗಿದ್ದು, ಅಲ್ಲಲ್ಲಿ ನಿಧಾನವಾಗಿ ಜನಜೀವನ ಮತ್ತು ವಾಹನ ಸಂಚಾರ ಆರಂಭವಾಗಿದೆ. ಆದರೆ ಉಳಿದ ಭಾಗದಲ್ಲಿ ಈಗಲೂ ನೀರು ನಿಂತಿದ್ದು ಅದೇ ದುಸ್ಥಿತಿ ಇದೆ. ಹೆಚ್ಚಿನ ಜನರು ಈಗಲೂ ಜಲ ದಿಗ್ಬಂಧನದಲ್ಲೇ ಕಾಲ ಕಳೆಯುತ್ತಿದ್ದಾರೆ.
ಮೋಡ ಬಿತ್ತನೆಯಿಂದ ಈ ರೀತಿ ಅವಾಂತರ ಆಗಿದೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ಆದರೆ ಮೋಡ ಬಿತ್ತನೆ ಮಾಡಿಲ್ಲ ಎಂದು ದುಬೈನ ಆಡಳಿತ ವ್ಯವಸ್ಥೆ ಮಾಹಿತಿ ನೀಡಿದೆ. ಅಲ್ಲಿನ ಆಡಳಿತ ವ್ಯವಸ್ಥೆ ಸಮಸ್ಯೆಯನ್ನ ನಿವಾರಿಸಲು ಸತತ ಪ್ರಯತ್ನದಲ್ಲಿದೆ. ನೀರನ್ನ ಪಂಪ್ ಮಾಡಿ ಹೊರತೆಗೆಯಲಾಗ್ತಾ ಇದೆ. ಸದ್ಯಕ್ಕೆ ದುಬೈನ ಪರಿಸ್ಥಿತಿ ಪೂರ್ತಿ ಸುಧಾರಿಸಿಲ್ಲ. ದುಬೈ ಸಹಜ ಸ್ಥಿತಿಗೆ ಮರಳಲು ಇನ್ನೊಂದಷ್ಟು ದಿನ ಬೇಕಾಗಬಹುದು.